ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ತಿರುಗಂತ ಆವರ್ತಿ ಸತ್ಯವೇದ ಶಾಲೆ ಎನ್ನುವಂಥ ಪೀಠಿಕೆಗಳೊಂದಿಗೆ ನಿಮ್ಮನ್ನು ಸಂಧಿಸುವಂತೆ ದೇವರು ಕೊಟ್ಟಂಥ ಒಳ್ಳೆಯ ಅವಕಾಶಕ್ಕಾಗಿ ನಿಮಗೆ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ ವಾರಗಳ ಸಂಚಿಕೆಗಳು ನಿಮಗೆಲ್ಲರಿಗೂ ಆಶೀರ್ವಾದವಾಗಿತ್ತೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಈ ವಾರ ಅದೇ ಅಧ್ಯಾಯಗಳೊಂದಿಗೆ ನಾವು ಮುಂದುವರಿಸಿಕೊಂಡು ನಾವು ಹೋಗೋಣ. ಕಳೆದ ವಾರಗಳು ಎರಡು ತಿಮೋತಿಯವರಿಗೆ ಪುಸ್ತಕಗಳು ಎರಡನೇ ಅಧ್ಯಾಯ ಅದರ ಮೂರು ನಾಲ್ಕು ಐದು ವಾಕ್ಯಗಳ ಮೂಲಕವಾಗಿ ಎರಡು ಸಂಚಿಕೆಗಳಿಂದ ನಾನು ಮಾತನಾಡುತ್ತಾ ಇದ್ದೆ. ಇವತ್ತು ಅದರ ಆರನೆಯ ವಾಕ್ಯ, ಆರನೇ ವಾಕ್ಯದ ಮೂಲಕವಾಗಿ ನಿಮ್ಮೊಂದಿಗೆ ದೇವರಾತ್ಮನು ಕೊಡುವಂಥ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚುವುದಕ್ಕಾಗಿ ನಾನು ಇಚ್ಛೆಪಡುತ್ತಾ ಇದ್ದೇನೆ. ಎರಡು ತಿಮೋತಿ ಎರಡನೇ ಅಧ್ಯಾಯ ಅದರ ಆರನೆಯ ವಾಕ್ಯದಲ್ಲಿ, ವ್ಯವಸಾಯದ ಹುಟ್ಟುವಳಿಯಲ್ಲಿ ಮೊದಲ ಪಾಲು ಕಷ್ಟ ಮಾಡಿದವನಿಗೆ ದೊರೆಯುತ್ತದೆ. ಪ್ರಾರಂಭದ ಪದದಲ್ಲಿ ಅದರ ಮೂರನೇ ವಾಕ್ಯದಲ್ಲಿ ನಾನು ವಿವರಿಸುವಾಗ ಹೇಳಿದೆ, ಒಂದು ಕ್ರಿಸ್ತ ಯೇಸುವಿಗೆ ಒಬ್ಬ ಒಳ್ಳೆಯ ಸೈನಿಕನಾಗಿರಬೇಕು. ಎರಡನೇ ಪದವನ್ನು ವಿವರಿಸುವಾಗ ಹೇಳಿದೆ, ನಾವು ಕ್ರಿಸ್ತ ರಂಗದಲ್ಲಿ ಒಳ್ಳೆಯ ರೀತಿಯಲ್ಲಿ, ಕ್ರಿಸ್ತ ಹೋರಾಟ ರಂಗದಲ್ಲಿ ಒಳ್ಳೆ ರೀತಿಯಲ್ಲಿ ಹೋರಾಡುವಂಥವನಾಗಿರಬೇಕು. ಹೋರಾಟ ರಂಗದಲ್ಲಿ ಇಳಿದ ಮೇಲೆ ಹೋರಾಡುವಂಥವನಾಗಿರಬೇಕು. ಮೂರನೇದಾಗಿ ಪೌಲನು ಎತ್ತಿ ಹೇಳುವಂಥ ವಿಷಯ, ವ್ಯವಸಾಯದ ಹುಟ್ಟುವಳಿಯಲ್ಲಿ ಮೊದಲನೆಯ ಪಾಲು ಕಷ್ಟಪಡುವವನಿಗೆ ದೊರೆಯುತ್ತದೆ. ಅಂದರೆ ನಾವು ಸಾಧಾರಣವಾಗಿ ವ್ಯವಸಾಯಗಳನ್ನು ಮಾಡುವಂಥವರು, ಬೆಳೆಗಳನ್ನು ಬೆಳೆಯುವಂಥವರು. ಇಲ್ಲಿ ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಂಥ ವಿಷಯ, ವ್ಯವಸಾಯದಲ್ಲಿ ಕಷ್ಟಪಡುವಂಥವರಿಗೆ ಅದರದ ಪ್ರತಿಫಲ ಖಂಡಿತವಾಗಲೂ ಸಿಗುತ್ತೆ. ಅದರ ಫ ಪ್ರಾರಂಭದ ಫಲವೇ ಅಥವಾ ಪ್ರಾರಂಭದ ಫಲಿತಾಂಶವೇ ಆತನು ಅನುಭವಿಸ್ತಾನೆ. ಪ್ರಾರಂಭದ ಕಾಲಗಳಲ್ಲಿ ವ್ಯವಸಾಯಗಳ ಮೂಲಕವಾಗಿ ಎಲ್ಲರೂ ಬಿಸ್ನೆಸ್ಗಳನ್ನು ಅಥವಾ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಈ ದಿವಸಗಳಲ್ಲಿ ಕಾಣ್ತಾ ಆ ದಿನಗಳಲ್ಲಿ ವ್ಯವಸಾಯಗಳಿಂದ ಬರುವಂಥ ಲಾಭದ ಮೂಲಕವಾಗಿ ಅವರು ಜೀವನ ನಡೆಸ್ತಾ ಇದ್ರು. ಈ ದಿವಸಗಳಲ್ಲಿ ನಾವುಗಳು ಕಲಿತುಕೊಳ್ಳಬೇಕಾದ ಒಂದು ಬಹಳ ದೊಡ್ಡದಾಗಿರುವಂಥ ಪಾಠ ಈ ಒಂದು ವಾಕ್ಯದಲ್ಲಿ ಅಡಕವಾಗಿದೆ. ನಾವು ಕಷ್ಟಪಟ್ಟು ದುಡಿದು ಅದರ ಫಲವನ್ನು ನಾವುಗಳು ಅನುಭವಿಸಬೇಕೆಂಬುದಾಗಿ ಪೌಲನು ಹೇಳುವಂಥ ಮುಖ್ಯವಾದ ವಿಷಯ. ನಾವು ವಿವಿಧವಾದ ಸ್ಥಳಗಳಲ್ಲಿ ಕೆಲಸ ಮಾಡುವಂಥವ್ರು, ಒಂದು ವೇಳೆ ವ್ಯವಸಾಯದ ಕೆಲಸ ಮಾಡುವಂಥವ್ರು ಇರ್ತೀರಾ, ಅಥವಾ ಆಫೀಸುಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ತೀರಿ, ಅಥವಾ ದೇವರ ಸೇವೆಯನ್ನು ಮಾಡುವಂಥವ್ರು ಇದ್ದೀರಿ. ವಿವಿಧವಾದ ಸ್ಥಳಗಳಲ್ಲಿ ಕೆಲಸಗಳನ್ನು ನಿರ್ವಹಿಸುವಂಥವರು ಇವತ್ತು ಕೇಳ್ತಾ ಇದ್ದೀರಾ. ಈ ದೇವರ ವಾಕ್ಯದ ಮೂಲಕವಾಗಿ ನಾನು ಹೇಳಲಿಕ್ಕಾಗಿ ಇಚ್ಛೆ ಪಡೋದೇನೆಂದರೆ, ಕಷ್ಟಪಟ್ಟು ದುಡಿದರೆ ಅದರ ಫಲ ಖಂಡಿತವಾಗಲೂ ನಾವುಗಳು ಅನುಭವಿಸ್ತೀವಿ. ನಮ್ಮ ಕಷ್ಟದ ಫಲಗಳು ಎಂದಿಗೂ ಅದು ವ್ಯರ್ಥವಾಗಿ ಹೋಗುವುದಿಲ್ಲ. ಅದು ಕೀರ್ತನೆಗಳ ನೂರ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ, ನಿನ್ನ ಕಷ್ಟಾರ್ಜಿತವನ್ನು ನೀನೇ ಅನುಭವಿಸುವಿ, ನಿನಗೆ ಶುಭವಿರುವುದು. ಅಂದರೆ ನಾವು ಕಷ್ಟಪಡುವಂಥ ಫಲ ಖಂಡಿತವಾಗಲೂ ನಾವುಗಳು ಅನುಭವಿಸುವ ಅನುಭವಿಸುವಂಥವರಾಗಿರ್ತೇವೆ. ಯಾವ ರೀತಿ ನಾವು ದುಡಿಯಬೇಕು ಎನ್ನುವಂಥ ಕೆಲವು ವಿಷಯಗಳನ್ನು ಇವತ್ತು ನಿಮ್ಮೊಂದಿಗೆ ಹಂಚಲಿಕ್ಕಾಗಿ ನಾನು ಇಚ್ಛೆಪಡುತ್ತಾ ಇದ್ದೇನೆ. ನಮಗೆ ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಅದರ ಹತ್ತನೇ ವಾಕ್ಯದ ಕಡೆಗೆ ಒಂದು ಸಾರಿ ಗಮನವನ್ನು ಸಲ್ಲಿಸೋಣ. ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಅದರ ಹತ್ತನೆಯ ವಾಕ್ಯ ಇಲ್ಲಿ ಕಾಣುತ್ತಾ ಇದ್ದೇವೆ.
ಉಳುವವನು, ಅದರ ಎರಡನೆಯ ಭಾಗ, ಉಳುವವನು ಬೆಳೆಯಲ್ಲಿ ತನಗೆ ಪಾಲು ದೊರಕುತ್ತದೆಂದು ಉಳುವುದು, ಒಕ್ಕುವವನು ತನಗೆ ಪಾಲು ದೊರಕುತ್ತದೆಂದು ಒಕ್ಕುವುದು ನ್ಯಾಯ. ಅಂದರೆ ಉಳುವಂಥವನು, ಕಷ್ಟಪಡುವಂಥವನು ಅದರ ಪ್ರತಿಫಲ ಅವನಿಗೆ ಸಿಗುತ್ತದೆಂಬುದಾಗಿ ಅವನು ಕಷ್ಟಪಡುವಂಥದ್ದು ಅದು ನ್ಯಾಯವೇ. ಅದರ ಕೆಳಗಿನ ವಾಕ್ಯಗಳನ್ನೆಲ್ಲ ಅದನ್ನು ಓದುವಾಗ ಆ ಭಾಗಗಳೆಲ್ಲ ನಮಗೆ ಅರ್ಥವಾಗಲ್ಪಡುತ್ತೆ. ದೇವರ ಸೇವೆಯನ್ನು ಮಾಡುವಂಥವರ ವಿಷಯ ಕೂಡ ಅದರ ಕೆಳಗಡೆ ಭಾಗದಲ್ಲಿ ಬರೆಯಲ್ಪಟ್ಟಿದೆ. ಒಂಬತ್ತನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ಕಾಣುತ್ತಾ ಇದ್ವಿ, ದೇವರ ಸೇವೆ ಮಾಡುವಂಥವನು ಕೂಡ ಅವನು ನಂಬಿಗಸ್ತನಾಗಿ ಮಾಡಿದ್ರೆ ಆಲಯದಿಂದ ಬರುವಂಥ ಆಶೀರ್ವಾದ ಮೂಲಕ ಅವನು ಬದುಕುವುದಕ್ಕೆ ಅವನು ಕೂಡ ಅರ್ಹನಾಗಿರುತ್ತಾನೆ. ಯಾವ ರೀತಿಯಾಗಿ ನಾವುಗಳು ಕೆಲಸಗಳನ್ನು ಮಾಡಬೇಕು, ಇರುವಂಥ ಸ್ಥಳದಲ್ಲಿ ನಂಬಿಗಸ್ತರಾಗಿ ಕಷ್ಟಪಟ್ಟು ದುಡಿದರೆ ಅದರ ಫಲ ಖಂಡಿತವಾಗಲೂ ನಮಗೆ ಅನುಭವಿಸಲಿಕ್ಕೆ ಸಾಧ್ಯ. ಇವತ್ತು ನಾನು ಮುಖ್ಯವಾಗಿ ಯಾವ ರೀತಿಯಾಗಿ ನಮ್ಮ ಆದಾಯಗಳನ್ನು ಅಥವಾ ನಮ್ಮ ಜೀವನವನ್ನು ದುಡಿಯಬೇಕು ಅಥವಾ ನಾವು ಯಾವ ರೀತಿಯಾಗಿ ನಮ್ಮ ದುಡಿಮೆಗಳನ್ನು ಇಟ್ಟುಕೊಳ್ಳಬೇಕೆನ್ನುವಂಥ ಮುಖ್ಯ ಮೂರು ವಿಷಯಗಳನ್ನು ನಾನು ಹೇಳಲಿಕ್ಕಾಗಿ ನಾನು ಇಚ್ಛೆಪಡುತ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಒಂದು ವಾಕ್ಯ ಭಾಗದಲ್ಲಿ ನಾವು ಕಾಣ್ತಾ ಇದ್ವಿ, ಜ್ಞಾನೋಕ್ತಿಗಳ ಪುಸ್ತಕ, ಜ್ಞಾನೋಕ್ತಿಗಳಲ್ಲಿ ಕಾಣ್ತಾ ಆರನೇ ಅಧ್ಯಾಯಕ್ಕೆಲ್ಲ ಬರುವಾಗ ಅಲ್ಲೊಂದು ಪದ ಇದೆ. ಆರನೇ ವಾಕ್ಯದಿಂದ ಓದುವಾಗ ಸೋಮಾರಿಯೇ ಇರುವೆ ಹತ್ರ ಹೋಗಿ ಕಲಿ. ಅಂದರೆ ನಮ್ಮ ಜೀವನದಲ್ಲಿರುವಂಥ ಉದಾಸೀನತೆ, ಸೋಮಾರಿತನವನ್ನೆಲ್ಲ ಬಿಟ್ಟು ಇರುವೆಗಳು ನಮಗೆ ಮಾದರಿಯಾಗಿರಬೇಕು, ಅವುಗಳು ಕಷ್ಟಪಡುವ ಹಾಗೆ ನಾವುಗಳು ಕಷ್ಟಪಡಬೇಕು ಎಂಬುದಾಗಿ ಅಲ್ಲಿ ಸೊಲೊಮೋನನು ಬಹಳ ವ್ಯಕ್ತವಾಗಿ ಬರಲ್ಪಡ್ತಾ ಇದ್ದಾನೆ. ಅಲ್ಲಿ ಕಾಣ್ತಾ ಇದ್ದೇವೆ, ಅವುಗಳು ಅವುಗಳಿಗೆ ನಿದ್ದೆ ಇಲ್ಲ, ಅವುಗಳು ಬೇಸಿಗೆಯಲ್ಲಿ ಬೇಕಾಗಿರುವಂಥ ಆಹಾರ ಅದನ್ನೆಲ್ಲ ಸಿದ್ಧ ಮಾಡಿಕೊಳ್ಳುತ್ತೆ ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಬರೆದಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಇರುವೆಗಳ ಹತ್ತಿರ ಹೋಗಿ ಅದನ್ನು ನೋಡಿ ಪಾಠ ಕಲಿ ಎಂಬುದಾಗಿಯೂ ಆ ವಾಕ್ಯದಲ್ಲಿ ಕಾಣ್ತಾ ಇದ್ದೇವೆ. ಇರಲಿ, ಮುಂದೆ ನಾವು ಹೋಗೋಣ. ಅಲ್ಲಿ ಕಾಣ್ತಾ ಇದ್ದೇವೆ, ನಾನು ಇವತ್ತು ಮುಖ್ಯವಾಗಿ ಯಾವ ರೀತಿಯಾಗಿ ನಾವು ಕೆಲಸಗಳನ್ನು ಮಾಡಬೇಕೆನ್ನುವುದ ಎನ್ನುವಂಥ ವಿಷಯ ತಿಳಿಸಲಿಕ್ಕಾಗಿ ಇಚ್ಛೆಪಡ್ತೇನೆ. ಕೊಲೊಸ್ಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಇಪ್ಪತ್ತ ಎರಡನೆಯ ವಾಕ್ಯ ಓದುವಾಗ ಅಲ್ಲಿ ನಾವು ಕಾಣ್ತಾ ಇದ್ದೇವೆ ಯಾವ ರೀತಿಯಾಗಿ ನಾವುಗಳು ಕೆಲಸಗಳನ್ನು ಮಾಡಬೇಕೆಂಬುದಾಗಿ. ಅಲ್ಲಿ ನಾವು ಕೆಲಸವನ್ನು ಮಾಡುವಾಗ ನಾವು ಈ ಪ್ರಪಂಚದಲ್ಲಿ ಕೆಲಸಗಳನ್ನು ಮಾಡುತ್ತೇವೆ. ನಮ್ಮನ್ನು ಗಮನಿಸುವಂಥ ವ್ಯಕ್ತಿಗಳು ಬರುವಂಥ ಸಮಯದಲ್ಲಿ ಅವರನ್ನು ತೋರಿಸುವುದಕ್ಕಾಗಿ ಮಾತ್ರವಲ್ಲ ನಾವು ಕೆಲಸ ಮಾಡಬೇಕಾದುದು, ಅವರು ಇಲ್ಲದೆ ಇರುವಂಥ ಸಮಯದಲ್ಲಿ ಕೂಡ ನಾವು ಕೆಲಸಗಳನ್ನು ಮಾಡುವಂಥವರಾಗಿರಬೇಕೆಂಬುದಾಗಿ ಅಲ್ಲಿ ಬಹಳ ವ್ಯಕ್ತವಾಗಿ ಬರೆಯಲ್ಪಟ್ಟಿದೆ. ಅನೇಕರು ನಾವೇನು ಮಾಡ್ತೀವಿ, ಕೆಲಸಗಳನ್ನು ಮಾಡುವಾಗ ಇತರರನ್ನು ಇತರರಿಗೆ ತೋರಿಸಲಿಕ್ಕಾಗಿ, ಇತರರ ಮುಂದೆ ಹೊಗಳಿಕೊಳ್ಳುವುದಕ್ಕಾಗಿ ಅಥವಾ ಇತರರಿಗೆ ತೋರಿಸಿಕೊಡೋದಕ್ಕಾಗಿ ನಾವು ಕೆಲಸಗಳನ್ನು ಮಾಡ್ತೇವೆ. ಆದರೆ ಆ ರೀತಿಯಾಗಲ್ಲ. ಕೊಲೊಸ್ಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಇಪ್ಪತ್ತ ಎರಡನೇ ವಾಕ್ಯದಿಂದ ಓದುವಾಗ, ದಾಸತ್ವದಲ್ಲಿರುವವರೇ, ಈ ಲೋಕದಲ್ಲಿ ನಿಮ್ಮ ಯಜಮಾನರಿಗೆ ಎಲ್ಲ ವಿಷಯಗಳಲ್ಲೂ ವಿಧೇಯರಾಗಿರ್ರಿ. ಮನುಷ್ಯರನ್ನು ಮೆಚ್ಚಿಸುವವರು ಮಾಡುವವರ ಮಾಡುವ ಪ್ರಕಾರ ನಿಮ್ಮ ಯಜಮಾನರು ನೋಡುತ್ತಿರುವಾಗ ಮಾತ್ರ ಸೇವೆ ಮಾಡದೆ ಕರ್ತನಿಗೆ ಭಯಪಡುವವರಾಗಿ ಸರಳ ಮನಸ್ಸಿನಿಂದ ಕೆಲಸ ಮಾಡಿರಿ. ನೀವು ಯಾವ ಕೆಲಸವನ್ನು ಮಾಡಿದರೂ ಅದನ್ನು ಮನುಷ್ಯರಿಗೋಸ್ಕರವೆಂದು ಮಾಡದೆ ಕರ್ತನಿಗೋಸ್ಕರವೇ ಎಂದು ಮನಪೂರ್ವಕವಾಗಿ ಮಾಡ್ರಿ. ಅಂದರೆ ನಾವು ಕೆಲಸಗಳನ್ನು ಮಾಡುವಾಗ ಪೌಲನು ಆ ಪದವನ್ನು ಎತ್ತಿ ಉಪಯೋಗಿಸ್ತಾ ಇದ್ದಾನೆ. ನಾವು ಒಂದು ಕಡೆ ಕೆಲಸಗಳು ಮಾಡುವಾಗ ನಮ್ಮ ಕಂಪನಿಗಳಾಗಿರಲಿ, ನಾವು ಕೆಲಸ ಮಾಡುವ ಸ್ಥಳಗಳಾಗಿರಲಿ, ಅಥವಾ ಸೇವೆ ನಿಮಿತ್ತವಾಗಲಿ ನಾವು ಕೆಲಸ ಮಾಡುವಾಗ ನಾವು ಇತರ ವ್ಯಕ್ತಿಗಳು ತೋರಿಸುವುದಕ್ಕಾಗಿ ಅಥವಾ ಯಜಮಾನರು ಬರುವಾಗ ಮಾತ್ರ ಅವರನ್ನು ಮೆಚ್ಚುಗೆ ಪಡಿಸುವುದಕ್ಕಾಗಿ ಕೆಲಸಗಳನ್ನು ಮಾಡದೆ ನಮ್ಮ ಕೆಲಸಗಳಿಗಿರಬೇಕು. ನಾವು ಯಾವ ಸಮಯದಲ್ಲಿ ನಮ್ಮನ್ನು ಗಮನಿಸುವಂಥ ಒಬ್ಬ ದೇವನಿದ್ದಾನೆ, ಯಾವ ಸಮಯದಲ್ಲಿ ನಮ್ಮನ್ನು ನೋಡುತ್ತಾನೆ ಎನ್ನುವಂಥ ಆ ಒಂದು ನಿಷ್ಠೆಯಿಂದ ನಾವು ಕೆಲಸವನ್ನು ಮಾಡಬೇಕೆಂಬುದಾಗಿ ಇಲ್ಲಿ ಪೌಲ ಬಹಳ ವ್ಯಕ್ತವಾಗಿ ಹೇಳ್ತಾ ಇದ್ದಾನೆ. ಇವತ್ತು ನಾವು ಕಲಿಯೋಣ ಮೂರು ವ್ಯಕ್ತಿಗಳ ಕುರಿತಾಗಿ ಇವತ್ತು ನಾನು ನಿಮಗೆ ತಿಳಿಸಲಿಕ್ಕಾಗಿ ಇಚ್ಛೆಪಡುತ್ತಾ ಇದ್ದೇನೆ. ಪ್ರಾರಂಭವಾಗಿ ನಾವು ಕೆಲಸ ಮಾಡುವಾಗ ಒಂದು ಆಲಸ್ಯವಿಲ್ಲದವರಾಗಿ ಕೆಲಸ ಮಾಡಬೇಕು. ಇಲ್ಲಿ ಪ್ರಾರಂಭದಲ್ಲಿ ಕಂಡವು, ಕೆಲಸ ಮಾಡುವಂಥವನು ಕಷ್ಟಪಟ್ಟು ವ್ಯವಸಾಯ ಮಾಡುವಾಗ ಅದರ ಹುಟ್ಟುವಳಿ ಅವನು ಅನುಭವಿಸಿಯೇ ಅನುಭವಿಸ್ತಾನೆ. ಅಂದರೆ ನಾವು ಕೆಲಸ ಮಾಡುವಾಗ ಕಷ್ಟಪಟ್ಟು ದುಡಿಯಬೇಕು, ಆಲಸ್ಯತನ ಇರಬಾರದು. ಅದಕ್ಕಾಗಿ ಒಂದು ವಾಕ್ಯ ಭಾಗವನ್ನು ಓದಿಕೊಳ್ಳೋಣ. ದಾನಿಯೇಲನ ಪುಸ್ತಕ ಆರನೇ ಅಧ್ಯಾಯಕ್ಕೆ ನಾವು ಬರುವಾಗ ಅಲ್ಲಿ ಒಂದು ಪದ ನಾವು ಈ ರೀತಿಯಾಗಿ ಕಾಣ್ತಾ ಇದೆ. ದಾನಿಯೇಲನು ಆ ಅಲ್ಲಿ ದಾರ್ಯಾವೆಷನ ಕೆಳಗಡೆ ಒಳ್ಳೆಯ ಸ್ಥಾನದಲ್ಲಿ ಕೆಲಸವನ್ನು ಮಾಡುತ್ತಾ ಇದ್ದ. ಅದರ ಮೂರನೇ ವಾಕ್ಯ, ಅದರ ಎರಡನೇ ವಾಕ್ಯದಿಂದ ಓದುವಾಗ ಅಲ್ಲಿ ಕಾಣುತ್ತಾ ಇದ್ದೇವೆ, ಆ ಮುಖ್ಯಾಧಿಕಾರಿ ದಾನಿಯೇಲನಲ್ಲಿ ಒಬ್ಬನು, ಆ ದಾನಿಯೇಲನಲ್ಲಿ ಪರಮಬುದ್ಧಿ ಇದ್ದದರಿಂದ ಅವರಲ್ಲಿ ಮಿಕ್ಕ ಮುಖ್ಯಾಧಿಕಾರಿಗಳು ದೇಶಾಧಿಪತಿಗಳಿಗೆ ದೇಶಾಧಿಪತಿಗಳಿಗಿಂತಲೂ ಅಧಿಕ ಸಮರ್ಥನೆನಿಸಿಕೊಂಡಿದ್ದನು. ಅವನಿರುವಂಥ ಸ್ಥಳದಲ್ಲಿ ಅವನು ಒಳ್ಳೆಯವನಾಗಿ ಬೆಳೆದ, ಒಳ್ಳೆ ಸಮರ್ಥನಾಗಿ ಮಾರ್ಪಟ್ಟ, ತನ್ನ ಕೆಲಸವನ್ನು ನಿಷ್ಠೆಯಿಂದ ಮಾಡಿದನೆಂಬುದಾಗಿ ಈ ವಾಕ್ಯ ನಮಗೆ ಬಹಳಷ್ಟು ಆಧಾರ ಕೊಡುತ್ತೆ. ಅದರ ನಾಲ್ಕನೇ ವಾಕ್ಯ, ಈಗಿರುವ ಈಗಿರಲು ಮುಖ್ಯಾಧಿಕಾರಿಗಳು ದೇಶಾಧಿಪತಿಗಳು ರಾಜ್ಯಭಾರದ ವಿಷಯವಾಗಿ ದಾನಿಯೇಲನ ಮೇಲೆ ತಪ್ಪು ಹೊರಿಸುವುದಕ್ಕಾಗಿ ಸಂದರ್ಭ ಹುಡುಕುತ್ತಾ ಇದ್ರು. ಯಾವ ಸಮಯದಲ್ಲಾದರೂ ಇವನನ್ನ ಹೇಗಾದರೂ ಮಾಡಿ ಒಂದು ಸಮಸ್ಯೆಯಲ್ಲಿ ಸಿಕ್ಕಿಸಬೇಕು, ಇವನ ಹೆಸರನ್ನು ಕೆಡಿಸಬೇಕು, ಇವನ ನಿಷ್ಠೆಯಿಂದ ಕೆಲಸ ಮಾಡ್ತಾನಲ್ಲ ಎಂಬುದಾಗಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾನೆ ಮಾಡ್ತಾನೆ ಇದ್ರು. ಒಂದರ ನಂತರ ಒಂದು ಪ್ರಯತ್ನಗಳು ಅವರು ಸತತವಾಗಿ ಮಾಡುತ್ತಲೇ ಬಂದ್ರೆಂಬುದಾಗಿ ವಾಕ್ಯ ನಮಗೆ ಆಧಾರವಾಗಿ ಕೊಡುತ್ತೆ. ಆದರೆ ತಪ್ಪು ಹೊರಿಸುವಂಥ ಯಾವ ಸಂದರ್ಭವನ್ನು, ಯಾವ ತಪ್ಪನ್ನು ಕಾಣಲಾರದೆ ಹೋದರು. ಅವರು ಅನೇಕ ರೀತಿಯಲ್ಲಿ ಪ್ರಯತ್ನ ಮಾಡಿದರು, ಅನೇಕ ರೀತಿಯಲ್ಲಿ ಪರಿಶ್ರಮ ಮಾಡಿದರು, ಆದರೆ ಅದನ್ನು ಕಂಡುಹಿಡಿಯುವುದಕ್ಕಾಗಲಿ ಅವರಿಗೆ ಸಾಧ್ಯವಾಗಲಿಲ್ಲ. ಅಲ್ಲಿ ಕಾಣ್ತಾ ಇದ್ದೇವೆ, ಯಾವ ತಪ್ಪನ್ನು ಕಾಣಲಾರದೆ ಹೋದನು, ಅವನು ನಂಬಿಗಸ್ತನಾಗಿಯೇ ಇದ್ದನು. ಇವತ್ತು ದೇವರ ಮಗುವೆ, ನಾವು ಕೆಲಸ ಮಾಡುವ ಸ್ಥಳಗಳಲ್ಲಿ ನಮ್ಮನ್ನು ಗಮನಿಸುವಂಥವರು ತುಂಬ ಜನ ಇರ್ತಾರೆ, ನಮ್ಮನ್ನು ನೋಡುವಂಥವರು ತುಂಬ ಜನ ಇರ್ತಾರೆ. ನಾವು ಇತರರಿಗೆ ಮಾದರಿಯಾಗಿ ಮಾರ್ಪಡೋಣ. ನಮ್ಮ ಮೇಲೆ ತಪ್ಪು ಹೊರಿಸುವುದಕ್ಕಾಗಿ ಸಂದರ್ಭಗಳನ್ನು ಹುಡುಕಿದ್ರು ನಮ್ಮಲ್ಲಿ ದಾನಿಯೇಲನ ಕೈಲಿದ್ದ ಹಾಗೆ ತಪ್ಪುಗಳು ಕಾಣದೇ ಇರಲಿ. ಅದು ಮಾತ್ರವಲ್ಲ, ಅವನು ನಂಬಿಗಸ್ತನೇ ಆಗಿದ್ದನು, ಅವನಲ್ಲಿ ಆಲಸ್ಯವಾಗಲಿ ಅಕ್ರಮವಾಗಲಿ ಸಿಗಲಿಲ್ಲ. ತಾನು ಮಾಡುವಂಥ ಕೆಲಸಗಳಲ್ಲಿ ಯಾವಾಗಲೂ ನಿಷ್ಠೆಯಿಂದ ತಾನು ಕೆಲಸವನ್ನು ಮಾಡುವಂಥವನಾಗಿದ್ದನು. ಅವನಲ್ಲಿ ಆಲಸ್ಯತನ ಇರಲಿಲ್ಲ. ಇವತ್ತು ದೇವರ ಮಗುವೆ, ನಾವು ವಿವಿಧವಾದ ಸ್ಥಳಗಳಲ್ಲಿ ಕೆಲಸಗಳನ್ನು ಮಾಡುವಂಥವರು, ದೇವರ ಸೇವೆಯನ್ನು ಮಾಡುವಂಥವರು, ಅಥವಾ ಬೇರೆ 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 ಹಂತದಲ್ಲಿ ನಾವು ನಮ್ಮ ಕೆಲಸಗಳನ್ನು ನಿರ್ವಹಿಸುವಂಥವರು. ಇವತ್ತು ದೇವರ ವಾಕ್ಯದ ಮೂಲಕವಾಗಿ ನಾನು ಹೇಳಲಿಕ್ಕಾಗಿ ಇಚ್ಛೆ ಪಡೋದೇನೆಂದರೆ, ನಿಮ್ಮ ವ್ಯವಸಾಯ ಕಷ್ಟಪಟ್ಟು ಮಾಡುವುದಾದರೆ, ನಿಮ್ಮ ಕೆಲಸ ನೀವು ಕಷ್ಟಪಟ್ಟು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗಲೂ ಅದರ ಫಲ ನಾವು ಅನುಭವಿಸಿ ಅನುಭವಿಸ್ತೀವಿ. ಇಲ್ಲಿ ದಾನಿಯೇಲ ನಮಗೆ ಒಳ್ಳೆಯ ಉದಾಹರಣೆ. ದಾನಿಯೇಲನ ಕುರಿತಾಗಿ ಕಾಣ್ತಾ ಇದ್ದೇವೆ, ತಪ್ಪು ಹೊರಿಸುವುದಕ್ಕಾಗಿ ಅನೇಕ ಕಾರಣಗಳನ್ನು ಅವರು ಹುಡುಕುತ್ತಾ ಇದ್ರು. ಅವರು ಹುಡುಕುವಂಥವ್ರು ಹುಡುಕುತ್ತಾನೆ ಇರಲಿ, ನಾನು ನನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿ ಮುಗಿಸುವನೆಂಬುದಾಗಿ ತಾನು ತನ್ನ ಕೆಲಸವನ್ನು ನಂಬಿಗಸ್ತನಾಗಿ ಮಾಡಿದ. ಈ ದಿವಸಗಳಲ್ಲಿ ದೇವರು ಕೂಡ ಅದನ್ನೇ ನಮ್ಮ ಮೂಲಕವಾಗಿ ಬಯಸ್ತಾ ಇದ್ದಾನೆ. ನಮ್ಮ ಕರ್ತವ್ಯ, ನಮ್ಮ ಕೆಲಸಗಳು ಎಷ್ಟರ ಮಟ್ಟಿಗೆ ನಿಷ್ಠೆ ಇದೆ. ಇವತ್ತು ಕೆಲಸ ಮಾಡುವಂಥವರಿಗೆ ಅಥವಾ ಹೊರಗಡೆ ವ್ಯವಹಾರಗಳನ್ನು ಮಾಡುವಂಥವರಿಗೆ, ಸೇವೆಯನ್ನು ಮಾಡುವಂಥವರಿಗೆ ಪ್ರಾರಂಭವಾಗಿ ನಾನು ಹೇಳಲಿಕ್ಕಾಗಿ ಇಚ್ಛೆ ಪಡೋದೇನೆಂದರೆ, ಒಂದು, ನಮ್ಮ ಕೆಲಸದಲ್ಲಿ ಆಲಸ್ಯತನ ಇರಬಾರದು. ನಾವು ನಂಬಿಗಸ್ತರಾಗಿ ನಮಗೆ ಕೊಟ್ಟಿರುವಂಥ ಕೆಲಸವನ್ನು ನಿಷ್ಠೆಯಿಂದ ಮಾಡಬೇಕು. ಅದಕ್ಕೆ ಒಳ್ಳೆಯ ಉದಾಹರಣೆ ದಾನಿಯೇಲನಾಗಿದ್ದಾನೆ. ನಾವು ಅದರ ಫ್ಯೂಚರ್, ಅದರ ಮುಂದಿರುವಂಥ ಭಾಗಗಳನ್ನೆಲ್ಲ ನಾವು ಓದುವಾಗ ನಮಗೆ ಗೊತ್ತು, ಅವನ ಮೇಲೆ ತಪ್ಪು ಹೊರಿಸಲಿಕ್ಕೆ ಕಾರಣವಿಲ್ಲದ ಕಾರಣ ಬೇರೊಂದು ಕಾರಣವನ್ನು ಕಂಡು ಹಿಡಿದುಕೊಂಡು ಅಲ್ಲಿ ಕಾಣುತ್ತಾ ಇದ್ದೇವೆ, ಅವನ ನೆತ್ತಿ ಸಿಂಹದ ಗವಿಗೆ ಹಾಕುತ್ತಾರೆ. ಅಲ್ಲಿ ಕಾಣುತ್ತಾ ಇದ್ದೇವೆ, ಸಿಂಹದ ಗವಿಯೊಳಗೆ ಹಾಕಲ್ಪಟ್ಟಾಗಲೂ ಸಿಂಹಗಳ ಬಾಯಿಗಳನ್ನು ಮುಚ್ಚಿ ನನ್ನ ದೇವರು ಅವನನ್ನು ಕಾಪಾಡ್ತಾನೆ. ಇವತ್ತೊಂದು ವಿಷಯವನ್ನು ಹೇಳಲಿಕ್ಕಾಗಿ ಇಚ್ಛೆ ಪಡ್ತಾ ಇದ್ದೇನೆ. ನೀನು ನಂಬಿಗಸ್ತನಾಗಿದ್ದರೆ, ನಾವು ನಂಬಿಗಸ್ತರಾಗಿದ್ದರೆ, ನಾವು ಎಲ್ಲಿ ಇದ್ರೂ ಶತ್ರುವಾದ ನಮ್ಮನ್ನು ಎಷ್ಟರ ಮಟ್ಟಿಗೆ ಮುಗಿಸುವುದಕ್ಕಾಗಿ, ಹಾಳು ಮಾಡುವುದಕ್ಕಾಗಿ ಪ್ರಯತ್ನ ಮಾಡಿದ್ರು, ನಂಬಿಗಸ್ತನಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಜಯ ಅಂತೂ ಖಂಡಿತ, ಅದನ್ನು ಮಾತ್ರ ಮರೆಯಬೇಡ್ರಿ. ಈ ದಿವಸಗಳಲ್ಲಿ ದಾನಿಯೇಲನ ಪ್ರಕಾರ ನಾವು ಕೂಡ ಆಲಸ್ಯವಿಲ್ಲದೆ ನಂಬಿಗಸ್ತರಾಗಿ ದುಡಿಯೋಣ. ನಂಬಿಗಸ್ತರಾಗಿ ದುಡಿಯುವಂಥವರನ್ನು ದೇವರು ಹುಡುಕುತ್ತಾ ಇದ್ದಾನೆ. ಒಂದು, ಆಲಸ್ಯವಿಲ್ಲದೆ ಕೆಲಸವನ್ನು ಮಾಡುವಂಥವರಾಗಿರಬೇಕು. ಅದನ್ನೇ ಪೌಲನು ಹೇಳುವಂಥದ್ದು, ನಿಮ್ಮ ಹುಟ್ಟುವಳಿಯಲ್ಲಿ ಕಷ್ಟಪಟ್ಟು ದುಡಿಮೆ ಮಾಡುವಂಥವರಾಗಿರ್ರಿ, ಕಷ್ಟಪಟ್ಟಂಥವನಿಗೆ ಅದರ ಪ್ರತಿಫಲ ಸಿಗಲ್ಪಡುತ್ತದೆ ಎಂಬುದಾಗಿ. ಎರಡು, ನಾವೊಂದು ಇನ್ನೊಂದು ಭಾಗವನ್ನು ಓದಿಕೊಳ್ಳೋಣ. ರೂತಳು ಬರೆದ ಪುಸ್ತಕದ ರೂತಳ ಪುಸ್ತಕವನ್ನು ಓದುವಾಗ ಅಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಎರಡನೇ ಅಧ್ಯಾಯದ ಕಡೆಗೆ ಬರುವಾಗ ಒಂದು, ಆಲಸ್ಯವಿಲ್ಲದೆ ಕೆಲಸ ಮಾಡಬೇಕೆಂಬುದಾಗಿ ನಾನು ಹೇಳಿದೆ. ಎರಡು, ನಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಕೆಲಸವನ್ನು ಮಾಡುವಂಥವರಾಗಿರಬೇಕು. ಒಂದು, ಆಲಸ್ಯವಿಲ್ಲದೆ ಕೆಲಸ ಮಾಡಬೇಕು. ಎರಡು, ಸಮಯವನ್ನು ವ್ಯರ್ಥ ಮಾಡಬಾರದು. ನಮಗೆ ಸಿಕ್ಕುವಂಥ ಸಮಯ ಬಹಳಷ್ಟು ಪ್ರಾಮುಖ್ಯ, ಅಮೂಲ್ಯ ಎಂಬುದಾಗಿ ಎಣಿಸಿಕೊಂಡು ನಮ್ಮ ಕೆಲಸಗಳನ್ನು ನಿಷ್ಠೆಯಾಗಿ ನಾವು ಮಾಡಿ ಮುಗಿಸುವಂಥವರಾಗಿರಬೇಕು. ನಮಗೆಲ್ಲರಿಗೂ ಬಹಳ ಸುಪರಿಚಿತವಾಗಿರುವಂಥ, ಪರಿಚಯವಾಗಿರುವಂಥ ಭಾಗವೇ ರೂತಳ ಪುಸ್ತಕ. ಆ ಭಾಗವನ್ನು ಒಂದು ಸಾರಿ ಓದೋಣ. ಎರಡನೇ ಅಧ್ಯಾಯದಲ್ಲಿ ಕಾಣುತ್ತಾ ಇದ್ದೇವೆ, ಒಂದು ದಿವಸ ರೂತಳು ತನ್ನ ತಾ ಅತ್ತೆಯ ಮನೆಯಿಂದ ಬೆಳಿಗ್ಗೆ ಹೊರಡುತ್ತಾ ಇದ್ದಾಳೆ. ಬೆಳಿಗ್ಗೆ ಅವರು ಆ ಪಟ್ಟಣಕ್ಕೆ ಬಂದು ಅವರಿಗೆ ತಿನ್ನುವುದಕ್ಕಾಗಿ ಆಹಾರ ಇಲ್ಲ, ಒಂದು ಒಳ್ಳೆ ಕೆಲಸ ಇಲ್ಲ. ಕೆಲಸ ಹುಡುಕಿಕೊಂಡು ಅವಳು ಅಲೆದಾಡಿ ಅವಳು ಹೊರಗಡೆ ಬರುತ್ತಾ ಇದ್ದಾಳೆ. ಹೀಗೆ ಅಲೆದಾಡಿಕೊಂಡು ಬಂದಂಥ ಆ ರೂತಳು, ಅದರ ಪ್ರಾರಂಭದ ವಾಕ್ಯ, ನವೋಮಿಯು ಗಂಡನಾದ ಎಲಿಮೆಲೇಕನ ಗೋತ್ರದಲ್ಲಿ ಬೋವಜನೆಂಬ ಒಬ್ಬ ಧನವಂತನಾದ ಸಂಬಂಧಿ ಇದ್ದನು. ಮೋವಾಬ್ಯಳಾದ ರೂತಳು ನವೋಮಿಗೆ, ನಾನು ಹೋಗಿ ಯಾವನು ನನಗೆ ದಯೆ ತೋರಿಸುವನೋ ಅವನ ಹೊಲದಲ್ಲಿ ಅಕ್ಕಲ ತೆನೆಗಳನ್ನು ಕೂಡಿಸಿಕೊಂಡು ಬರುವೆನು ಅಂದಳು. ಬೆಳಿಗ್ಗೆ ಅವಳು ಕೆಲಸಕ್ಕೆ ಹೊರಡ್ತಾ ಇದ್ದಾಳೆ. ನನಗೆ ಯಾರು ದಯೆ ತೋರಿಸ್ತಾರೋ ಅವರ ಹೊಲಕ್ಕೆ ಹೋಗಿ ನಾನು ಕಷ್ಟಪಡುತ್ತೇನೆಂಬುದಾಗಿ ಅವಳು ಬೆಳಿಗ್ಗೆ ತನ್ನ ಕೆಲಸಕ್ಕೋಸ್ಕರವಾಗಿ ತಾನು ಹೊರಟು ಬಂದಳು. ಆ ಕೆಳಗಿನ ವಾಕ್ಯಗಳನ್ನು ಓದುವಾಗ ಕಾಣ್ತಾ ಇದ್ದೇವೆ, ಬೋವಜನ ಎನ್ನುವಂಥ ತೋಟದಲ್ಲಿ ಅವಳು ಕೆಲಸಕ್ಕಾಗಿ ಬಂದು ಸೇರಿದ್ಲು. ಒಂದು ದಿವಸ ಅವಳು ಕೆಲಸ ಮಾಡ್ತಾ ಇದ್ದಾಳೆ, ಹಕ್ಕಲಾಯ್ದುಕೊಂಡಿದ್ದಾಳೆ. ಆ ಹೊಲದಲ್ಲಿ ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡ್ತಾ ಇರುವಾಗ ಆ ಸ್ಥಳದ ಯಜಮಾನನಾಗಿರುವಂಥ ಬೋವಜ ಅಲ್ಲಿರುವಂಥ ಕೆಲಸದವರು ನೋಡೋದಕ್ಕೋಸ್ಕರವಾಗಿ ಆ ಸ್ಥಳದಿಂದ ನಡೆದು ಆ ಸ್ಥಳದಿಂದ ಬರುತ್ತಾ ಇದ್ದಾನೆ. ಬಂದವನು ಹೇಳುವಂಥ ಪದ, ಯೆಹೋವ ನಿಮ್ಮ ಸಂಗಡ ಇರಲಿ ಎಂದನು. ಆ ಅವರು ಯೆಹೋವನು ನಿಮ್ಮನ್ನು ಆಶೀರ್ವದಿಸಲಿ ಎಂದು ಹರಸಿದರು. ಬೋವಜನು ಕೊಯ್ಯುವವರಿಗೆ, ಐದನೇ ವಾಕ್ಯ, ಬೋವಜನು ಕೊಯ್ಯುವವರಿಗೆ ಮೇಲೆ ಕರೆಸಿ ಮೇಲಿರಿಸಿದ ತನ್ನ ಸೇವಕನನ್ನು, ಇವಳು ಯಾರ ಹುಡುಗಿ ಎಂದು ಕೇಳಿದ್ದಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಇಲ್ಲಿ ಕೆಲಸದಲ್ಲಿ ನಾನು ಕಳೆದ ದಿವಸ ಬಂದಾಗ ಇಲ್ಲದೆ ಇರುವಂಥ ಒಂದು ಸ್ತ್ರೀ ಈ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾಳಲ್ಲ, ಇವಳು ಯಾವ ಹುಡುಗಿ ಎಂಬುದಾಗಿ ಅವಳ ಕುರಿತಾಗಿ ಪ್ರಶ್ನೆ ಕೇಳ್ತಾಳೆ. ಅದಕ್ಕೆ ನವೋಮಿಯ ಸಂಗಡ ಬಂದ ಮೋವಾಬ್ ಸ್ತ್ರೀಯು, ಇವಳು ಕೊಯ್ಯುವವರ ಹಿಂದಿನಿಂದ ಸಿವುಗಳ ಸಿವುಡುಗಳ ಮಧ್ಯದಲ್ಲಿ ಅಕ್ಕಲಾಯ್ದುಕೊಳ್ಳುವ ಹಾಗೆ ತನಗೆ ಅಪ್ಪಣೆಯಾಗಬೇಕೆಂದು ಕೇಳಿಕೊಂಡಳು. ಅವಳು ಬಂದಾಗಲೇ ತಾನು ಕೆಲಸವನ್ನು ಕೇಳಿಕೊಂಡು ಕೆಲಸವನ್ನು ಕೊಟ್ಟಾಯಿತು. ಅದಕ್ಕಿಂತಲೂ ಬಹಳ ಪ್ರಾಮುಖ್ಯವಾದ ವಾಕ್ಯ ಏಳನೇ ಅಧ್ಯಾಯ ಏಳನೇ ವಾಕ್ಯ, ಅದರ ಕೊನೆಯ ಭಾಗದಲ್ಲಿ, ಈಕೆಯು ಮನೆಯಲ್ಲಿ ಹೆಚ್ಚಾಗಿ ಕಾಲ ಕಳೆಯಲಿಲ್ಲ, ಬೆಳಿಗ್ಗೆ ಬಂದವಳು ಇನ್ನೂ ಇಲ್ಲಿಯೇ ಇದ್ದಾಳೆ. ಅವಳ ಕುರಿತೊಂದು ಒಳ್ಳೆಯ ಸಾಕ್ಷಿ ನೋಡ್ರಿ. ಅವಳ ಕೆಲಸಕ್ಕೆ ಸೇರಿದಂಥ ಸ್ತ್ರೀ, ಅವಳು ಕೆಲಸಕ್ಕೆ ಸೇರಿ ಕೆಲಸ ಮಾಡಿದ ಸಮಯದಿಂದ ಈವರೆಗೂ ಅವಳು ಮನೆಯಲ್ಲಿ ಸಮಯವನ್ನು ಹೆಚ್ಚಾಗಿ ಕಾಲ ಕಳೆಯದೆ, ತನ್ನ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ನಿಷ್ಠೆಯಿಂದ ಕೆಲಸವನ್ನು ಮಾಡಿದ್ಲು. ಇವತ್ತು ಕೆಲಸ ಮಾಡುವಂಥವರೇ, ಪೌಲನು ಆ ವಾಕ್ಯದ ಮೂಲಕವಾಗಿ ಅವರು ಹೇಳಿದ ಪ್ರಕಾರ ಇವತ್ತು ನಾನು ಈ ವಾಕ್ಯದ ಅರ್ಥವನ್ನು ನಿಮಗೆ ಹೇಳಿಕೊಳ್ಳಿಕ್ಕಾಗಿ ಇಚ್ಛೆಪಡುತ್ತೇನೆ. ನಾವು ಕೆಲಸ ಮಾಡುವ ಸ್ಥಳದಲ್ಲಿ ನಾವು ಒಂದು ನಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಕೆಲಸ ಮಾಡುವಂಥವರಾಗಿರಬೇಕು. ಪ್ರಾರಂಭದಲ್ಲಿ ಹೇಳಿದೆ, ನಮ್ಮನ್ನು ಯಾರಾದರೂ ಕಾಣುವಂಥವರಿದ್ದಾರೋ ಅವರು ಬರುವಾಗ ಮಾತ್ರವಲ್ಲ ಕೆಲಸ ಮಾಡಬೇಕಾದ್ದು, ನಮಗೆ ಕೊಟ್ಟಿರುವಂಥ ಕರ್ತವ್ಯ ನಿಷ್ಠೆಯಿಂದ ಮಾಡೋಣ. ಇಲ್ಲಿ ಕಾಣುತ್ತಾ ಇದುವೆ, ಬೆಳಿಗ್ಗೆ ಬಂದು ಹಕ್ಕಲಾಯಲಿಕ್ಕೋಸ್ಕರವಾಗಿ ಪ್ರಾರಂಭ ಮಾಡಿದಂಥ ರೂತಳು ಸಾಯಂಕಾಲವಾಯಿತು, ಅವಳ ಮನೆಯಲ್ಲಿ ಅಧಿಕವಾದ ಸಮಯವನ್ನು ಕಳೆಯಲಿಲ್ಲ. ಅಲ್ಲಿ ಕ ಹೆಚ್ಚು ಸಮಯವನ್ನು ಆಕೆ ಕಳೆಯಲಿಲ್ಲ. ಬೆಳಿಗ್ಗೆ ಬಂದವಳು ಇನ್ನೂ ಇಲ್ಲಿಯೇ ಇದ್ದಾಳೆ. ಬೆಳಿಗ್ಗಿಂದ ಸಾಯಂಕಾಲ ತನಕ ಸಮಯವನ್ನು ವ್ಯರ್ಥ ಮಾಡದೆ ಕಷ್ಟಪಡುವಂತಹ ರೂತಳ ಕುರಿತಾಗಿ ನಾವು ಕಾಣ್ತಾ ಇದ್ದೇವೆ. ಅವಳ ಆ ಕಷ್ಟದ ಪ್ರತಿಫಲ ಅವಳು ಜೀವನದಲ್ಲಿ ಅವಳು ಅನುಭವಿಸಿದ್ಲು. ನಾವು ಆ ವಾಕ್ಯಗಳೆಲ್ಲ ಓದಿಕೊಂಡು ಬರುವಾಗ ಅದರ ಚರಿತ್ರೆ ನಮಗೆ ಗೊತ್ತು. ಅವಳು ಎಷ್ಟರ ಪಟ್ಟು ಕಷ್ಟಪಟ್ಟು, ಅಂದರೆ ಎಷ್ಟರ ಮಟ್ಟಿಗೆ ಕಷ್ಟಪಟ್ಟು ಅವಳು ದುಡಿದ್ಲು, ಅದರ ಪ್ರತಿಫಲ ಅವಳು ಜೀವನದಲ್ಲಿ ಅನುಭವಿಸಿದ್ರು. ಕೆಲಸ ಮಾಡುವಂಥ ಸಮಯದಲ್ಲಿ ನಾವು ಎಷ್ಟರ ಮಟ್ಟಿಗೆ ನಿಷ್ಠೆಯಿಂದ ಮಾಡ್ತೀವೋ ಖಂಡಿತವಾಗ್ಲೂ ಅದರ ಪ್ರತಿಫಲ ನಮ್ಮ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ನಾವು ಕೆಲಸ ಮಾಡುವಾಗ ಸ್ವಲ್ಪ ಹೊರೆಯಾಗಿ ನಮಗೆ ಅನಿಸಬಹುದು, ಸ್ವಲ್ಪ ಭಾರವಾಗಿ ನಮಗೆ ಅನಿಸ್ಬೋದು, ಅಥವಾ ಸ್ವಲ್ಪ ಪ್ರಯಾಸವಾಗಿ ನಮಗೆ ತೋರ್ಬೋದು. ಪರವಾಗಿಲ್ಲ, ಇರುವಂಥ ಕೆಲಸವನ್ನು ನಂಬಿಗಸ್ತರಾಗಿ ಮಾಡೋಣ, ನಮಗೆ ಕೊಟ್ಟಂಥ ಕೆಲಸವನ್ನು ನಂಬಿಗಸ್ತರಾಗಿ ಮಾಡೋಣ. ಸೇವಕರಾಗಿರುವಂಥ ನಾವುಗಳು ಕೂಡ ಈ ವಾಕ್ಯದ ಮೂಲಕ ನಾವು ಅರ್ಥ ಮಾಡಿಕೊಳ್ಳಬೇಕಾದೇನೆಂದರೆ, ಒಂದು, ನಾವು ಆಲಸ್ಯತನ ಮಾಡಬಾರದು. ಎರಡನೇದಾಗಿ, ನಮಗೆ ಸಮಯ ವ್ಯರ್ಥ ಮಾಡದೆ ನಮಗಿರುವಂಥ ಆ ಕೆಲಸವನ್ನು ನಾವು ಮಾಡಿ ಮುಗಿಸುವಂಥವರಾಗಿರೋಣ. ನಮ್ಮ ಮೇಲೆ ಕೊಟ್ಟಿರುವಂಥ ಆ ಕರ್ತವ್ಯ, ನಮ್ಮ ಮೇಲೆ ಇಟ್ಟಿರುವಂಥ ಆ ಕೆಲಸ, ಸಮಯಗಳು ಅಧಿಕವಾಗಿಲ್ಲ, ಇನ್ನು ಸಮಯಗಳು ತುಂಬ ಇಲ್ಲ. ಇರುವಂಥ ಕಾಲದೊಳಗೆ ದೇವರು ನನ್ನ ಮೇಲೆ ಒಪ್ಪಿಸಿರುವಂಥ ಆ ಕೆಲಸ, ದೇವರು ನನ್ನ ಮೇಲೆ ಇಟ್ಟಿರುವಂಥ ಅಧ್ಯಾಯ ನಾನು ಮಾಡಿ ಮುಗಿಸಬೇಕು. ಅದರಲ್ಲಿ ನಾನು ಸೋಮಾರಿಯಾಗಬಾರದೆಂಬಂಥ ಒಂದೇ ಒಂದು ಕಾರಣಕ್ಕಾಗಿ ದಿವಸಗಳು ನಾವು ಪ್ರಯತ್ನ ಮಾಡೋಣ, ಒಂದೇ ಒಂದು ಪ್ರಯತ್ನದೊಂದಿಗೆ ಮುಂದುವರಿಯೋಣ ಎಂಬುದಾಗಿ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ. ಒಂದು, ಆಲಸ್ಯವಿಲ್ಲದವರಾಗಿ ನಾವು ಕೆಲಸ ಮಾಡಬೇಕು. ಎರಡು, ನಮ್ಮ ಸಮಯವನ್ನು ವ್ಯರ್ಥ ಮಾಡದೆ ನಾವುಗಳು ಕೆಲಸಗಳನ್ನು ನಿರ್ವಹಿಸುವಂಥವರಾಗಿರಬೇಕು. ಆ ಮೂರನೇದಾಗಿ ನಾವು ಇನ್ನೊಂದು ವ್ಯಕ್ತಿಗಳ ಕುರಿತಾಗಿ ನಾವು ಕಲಿಯೋಣ. ಯೋಸೇಫನ ಕುರಿತಾಗಿ ನಾವು ಕಲಿಯುವಾಗ ಆದಿಕಾಂಡ ನಲವತ್ತ ಒಂದನೇ ಅಧ್ಯಾಯ ಅದರ ನಲವತ್ತ ಏಳನೇ ವಾಕ್ಯದಿಂದ ನಾವು ಓದುವಾಗ ಅಲ್ಲೊಂದು ಚರಿತ್ರೆ ನಮಗೆ ಬಹಳ ವ್ಯಕ್ತವಾಗಿ ಗೊತ್ತಾಗುತ್ತೆ. ಯೋಸೇಪ ಯೋಸೇಫನಿಗೆ ದೇವರು ಆ ದೇಶದಲ್ಲಿ ಒಳ್ಳೆಯ ಸ್ಥಾನವನ್ನು ಕೊಟ್ಟ, ಒಳ್ಳೆಯ ಅಧಿಕಾರವನ್ನು ಕೊಟ್ಟ. ಒಂದು ದರ್ಶನ, ಒಂದು ಕನಸಿನ ಅರ್ಥವನ್ನು ತಾನು ವಿವರಿಸಿ ಹೇಳ್ತಾನೆ. ತಾನು ಕನಸಿನ ಅರ್ಥವನ್ನು ವಿವರಿಸಿ ಹೇಳಿ ಅದೇ ಪ್ರಕಾರ ಅದರ ಜವಾಬ್ದಾರಿಯನ್ನು ಯೋಸೇಫನಿಗೆ ಒಪ್ಪಿಸಲಾಯಿತು. ಒಪ್ಪಿಸಿ ಆತನು ಮಾಡುವಂಥ ಕೆಲಸ ಅದರ ನಲವತ್ತ ಒಂದನೇ ಅಧ್ಯಾಯ ಅದರ ನಲವತ್ತಾರನೇ ವಾಕ್ಯದಿಂದ ಓದುವಾಗ ನಮಗೆ ಅಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ಯೋಸೇಫನು ಐಗುಪ್ತ ದೇಶದ ಅರಸನಾದ ಫರೋಹನ ಸನ್ನಿಧಿಯಲ್ಲಿ ನಿಂತಾಗ ಮೂವತ್ತು ವರ್ಷದವನಾಗಿದ್ದನು. ಅವನು ಫರೋಹನ ಸನ್ನಿಧಿಯಿಂದ ಹೊರಟು ಐಗುಪ್ತ ದೇಶವನ್ನೆಲ್ಲ ಸಂಚಾರ ಮಾಡಿದನು. ಸುಭಿಕ್ಷವಾದ ಏಳು ವರ್ಷಗಳಲ್ಲಿ ಭೂಮಿಯು ಹೇರಾಳವಾಗಿ ಫಲ ಕೊಟ್ಟಿದ್ದು. ದರ್ಶನಗಳ ಪ್ರಕಾರವಾಗಿ ಇದ್ದಂಥ ಏಳು ವರ್ಷ ಒಳ್ಳೆಯ ಫಲದ ವರ್ಷವಾಗಿತ್ತು ಅವನ ಜೀವನದಲ್ಲಿ, ಒಳ್ಳೆಯ ಬೆಳೆಯ ವರ್ಷವಾಗಿತ್ತು, ಒಳ್ಳೆಯ ಸಂಪತ್ತಿರುವಂಥ ವರ್ಷವಾಗಿತ್ತು. ದೇವರ ಮಗುವೇ, ಇವತ್ತು ಯೋಸೇಫನ ಜೀವಿತವನ್ನು ತೆಗೆದುಕೊಂಡು ನಾವು ಕಲಿಯೋಣ. ಮುಂದೆ ಕ್ಷಾಮ ವರ್ಷಗಳಿದೆ, ಮುಂದೆ ಕಠಿಣ ಕಾಲಗಳು ಬರುತ್ತೆ, ಮುಂದೆ ಕಷ್ಟಗಳು ಬರುತ್ತೆ, ಮುಂದೆ ಪ್ರಯಾಸಗಳು ಬರುತ್ತೆ ಎಂಬುದಾಗಿ ವ್ಯಕ್ತವಾಗಿ ಅರ್ಥ ಮಾಡಿಕೊಂಡು ಬಂದಂಥ ಯೋಸೇಫ ತನ್ನ ಕೈಯಲ್ಲಿ ಇದ್ದದನ್ನು ಹಾಳು ಮಾಡದೆ ಇದ್ದದ್ದನ್ನು ಜೋಪಾನವಾಗಿ ಇಟ್ಟು ಆತನು ತನ್ನ ಕಾಲವನ್ನು ಕಳೆದನೆಂಬುದಾಗಿ ಕಾಣುತ್ತಾ ಇದ್ದೇವೆ. ನಲವತ್ತೆಂಟನೇ ವಾಕ್ಯ, ಐಗುಪ್ತ ದೇಶದ ಸುಭಿಕ್ಷವಾದ ಆ ಏಳು ವರ್ಷಗಳ ಬೆಳೆಯನ್ನು ಯೋಸೇಫನು ಕೂಡಿಸಿ ಪಟ್ಟಣಗಳಲ್ಲಿ ಇರಿಸಿದನು. ಇವತ್ತು ನಾವು ದುಡಿಯುವಂಥ ವ್ಯಕ್ತಿಗಳು, ನಾವು ಹಣ ಸಂಪಾದನೆ ಮಾಡುವಂಥವರು, ನಮ್ಮ ಕೈಗಳಲ್ಲಿ ಹಣಗಳು ಬರುವಂಥದ್ದು, ನಮ್ಮ ಕೈಲಿರುವಂಥ ಹಣ ವ್ಯರ್ಥ ಮಾಡದೆ, ಅಂದರೆ ಅನಗತ್ಯವಾಗಿ ಹಾಳು ಮಾಡುವಂಥವರಾಗಕೂಡದು. ಒಂದು, ಆಲಸ್ಯವಾಗಿ ನಾವು ಕೆಲಸ ಮಾಡಬಾರ್ದು. ಎರಡು, ಸಮಯವನ್ನು ನಾವು ವ್ಯರ್ಥ ಮಾಡಬಾರ್ದು. ಮೂರು, ದೇವರು ನಮಗೆ ಕೊಟ್ಟಿರುವಂಥ ಆಶೀರ್ವಾದ ವ್ಯರ್ಥವಾಗಿ ನಾವು ಅದನ್ನು ಕಳೆಯಬಾರದು, ಅದನ್ನು ಬಿಸಾಡಬಾರದು. ನಮಗೆ ಸಿಕ್ಕುವಂಥ ಒಂದು ರೂಪಾಯಿ ಆದರೂ ಅದನ್ನು ಖರ್ಚು ಮಾಡುವಾಗ ಇದು ಏನಕ್ಕಾಗಿ ಉಪಯೋಗಿಸ್ತಾ ಇದ್ದೀವಿ, ಯಾವುದಕ್ಕಾಗಿ ಖರ್ಚು ಮಾಡ್ತಾ ಇದ್ದೀವಿ ಎಂಬುದಾಗಿ ಆಲೋಚನೆ ಮಾಡಿ ಖರ್ಚು ಮಾಡಬೇಕೆಂಬುದಾಗಿ ಇಲ್ಲಿ ಕಾಣ್ತಾ ಇದ್ದೇವೆ. ಅಂದರೆ ಇಲ್ಲಿ ಯೋಸೇಫನಿಗೆ ದೇವರು ಹೇಳ್ತಾ ಇದ್ದಾನೆ, ಮುಂದೆ ಕ್ಷಾಮ ವರ್ಷಗಳಿದೆ, ಮುಂದೆ ಇರುವಂಥ ಏಳು ವರ್ಷಗಳು ಕಠಿಣವಾದ ಕಾಲಗಳಾಗಿರುತ್ತೆ. ಅವತ್ತು ತಿನ್ನುವುದಕ್ಕೆ ಆಹಾರ ಸಿಗುವುದಿಲ್ಲ, ಅವತ್ತು ಬೆಳೆ ಇರುವುದಿಲ್ಲ, ಅವತ್ತು ಬೇಕಾದ ವಸ್ತುಗಳು ಯಾವುದು ಸಿಗುವುದಿಲ್ಲ, ಅದಕ್ಕೆ ಬೇಕಾದ ನಿವತ್ತೆ ಕೂಡೀಕರಿಸು ಎಂಬುದಾಗಿ ದೇವರ ಆಲೋಚನೆ ಪ್ರಕಾರವಾಗಿ ಯೋಸೇಫ ಅದನ್ನೆಲ್ಲ ಸಂಗ್ರಹಿಸಿಡುತ್ತಾನೆ. ಆ ವಾಕ್ಯ, ಏಳು ವರ್ಷ ಬೆಳೆಯನ್ನು ಯೋಸೇಫನು ಕೂಡಿಸಿ ಪಟ್ಟಣಗಳಲ್ಲಿ ಇರಿಸಿದನು. ಒಂದೊಂದು ಪಟ್ಟಣದ ಸುತ್ತಲಿದ್ದ ಹೊಲಗಳ ಬೆಳೆಯನ್ನು ಆಯಾ ಪಟ್ಟಣದಲ್ಲಿ ಕೂಡಿಸಿಟ್ಟನು. ಅವನು ದವಸ ಧಾನ್ಯಗಳನ್ನು ಸಮುದ್ರದ ಉಸುಬಿನಷ್ಟು ರಾಶಿ ರಾಶಿಯಾಗಿ ಕೂಡಿಸಿ ಲೆಕ್ಕ ಮಾಡುವುದನ್ನು ಬಿಟ್ಟು ಬಿಟ್ಟನು. ಅದಕ್ಕೆ ಲೆಕ್ಕ ಮಾಡುವುದಕ್ಕೆ ಆಗದೆ ಹೋಯಿತು. ಅಂದರೆ ಮುಂದಿನ ದಿನಗಳಿಗೆ ಬೇಕಾದದನ್ನೆಲ್ಲ ಅವನು ಸಂಪಾದನೆ ಮಾಡಿಟ್ಟನು. ದೇವರ ವಾಕ್ಯದಲ್ಲಿ ಒಂದು ಪದ ಇದೆ, ಅವತ್ತವತ್ತಿನ ಕಾಟ ಅವತ್ತವತ್ತಿಗೆ ಸಾಕು. ಅದು ಒಂದು ಭಾಗ, ಅದೊಂದು ವಾಕ್ಯವು ಸತ್ಯವೇ ಆಗಿದ್ರು ನಾಳೆ ನಮಗೊಂದು ಅಗತ್ಯ ಇದೆ, ನಾಳೆ ನಮಗೇನಾದರೂ ಒಂದು ತೊಂದರೆ ಇದೆ ಎಂಬುದಾಗಿ ನಮಗೆ ಗೊತ್ತಿರುವಂಥವರು, ನಾನು ಹೇಳುವಂಥ ನನ್ನ ಆಶಯ, ನಮಗೆ ಸಿಕ್ಕುವಂಥ ಹಣಗಳು, ನಮಗೆ ಸಿಕ್ಕುವಂಥ ಆಶೀರ್ವಾದ, ನಮಗೆ ಸಿಕ್ಕುವಂಥ ಆ ಒಂದು ಒಳಿತುಗಳು ಅದನ್ನು ಅನಗತ್ಯವಾಗಿ ಖರ್ಚು ಮಾಡದೆ ದೇವರ ಸೇವೆಗಾಗಿ ಅಥವಾ ಉಳಿದ ಕಾರ್ಯಗಳಿಗೆ ನಾವು ಕೊಟ್ಟರು ಅನಗತ್ಯವಾಗಿ ಖರ್ಚು ಮಾಡದೆ ಜೋಪಾನವಾಗಿ ನಾವು ಇಡೋಣ, ಅಥವಾ ಜೋಪಾನವಾಗಿ ನಮ್ಮ ಬದುಕನ್ನು ಕಲೀಲಿಕ್ಕಾಗಿ ನಾವು ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಜೀವನಗಳಲ್ಲಿ ಸಂಭವಿಸುವಂಥ ಒಂದು ದೊಡ್ಡ ಚರಿತ್ರೆ ಎಂಬುದಾಗಿ ಹೇಳುವಾಗ, ಇವತ್ತು ಸಿಕ್ಕುವಂಥ ಹಣ ನಾವು ಲ್ಯಾವಿಶ್ ಆಗಿ ಅದನ್ನೆಲ್ಲ ಹಾಳು ಮಾಡಿ ಹಾಕ್ತೀವಿ. ಒಂದು ತಿಂಗಳಲ್ಲಿ ಸಿಗುವಂಥ ಸಂಬಳ, ಒಂದು ತಿಂಗಳಲ್ಲಿ ಸಿಗುವಂಥ ಹಣ ಅದನ್ನೆಲ್ಲ ನಿಮಿಷ ನಿಮಿಷಾರ್ಧದೊಳಗೆ ಅದನ್ನೆಲ್ಲ ಖರ್ಚು ಮಾಡಿ ಹಾಕ್ತೀವಿ. ನಂತರ ನಮ್ಮ ಅಗತ್ಯಗಳು ಬಂದಾಗ ಸಾಲ ಮಾಡ್ಕೊಳ್ತೀವಿ. ಆ ಸಾಲವನ್ನು ತೀರಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗದೆ ಅದರ ಬಡ್ಡಿ ತೀರಿಸುವುದಕ್ಕಾಗಿ ಇನ್ನೊಂದು ಕಡೆಯಿಂದ ಸಾಲ ಮಾಡ್ತೀವಿ. ಅದನ್ನು ಅದರ ಬಡ್ಡಿ ತೀರಿಸಲಿಕ್ಕಾಗಿ ಇನ್ನೊಂದು ಕಡೆಯಿಂದ ಸಾಲವನ್ನು ತೆಗೆದುಕೊಳ್ತೀವಿ. ಹೀಗೆ ನಮ್ಮ ಜೀವನ ಪೂರ್ತಿ ಸಾಲಗಳು ಬಡ್ಡಿಗಳು ಮಾತ್ರವಾಗಿ ಮಾರ್ಪಡುತ್ತೆ. ಆದ್ರಿಂದ ನಮಗೆ ಸಿಕ್ಕುವುದರಲ್ಲಿ, ನಮಗೆ ಇರುವುದರಲ್ಲಿ ತೃಪ್ತಿಯಿಂದ ಬದುಕುವುದಕ್ಕಾಗಿ ನಾವುಗಳು ಕಲಿಯೋಣ. ನಾವು ಕಷ್ಟಪಟ್ಟು ಕಷ್ಟಪಟ್ಟು ದುಡಿಯುವಂಥದ್ದು, ನಾನು ಪ್ರಾರಂಭದಲ್ಲಿ ಹೇಳಿದ ಕೀರ್ತನೆಗಳು ಹೇಳುವ ಪ್ರಕಾರ, ನಿನ್ನ ಕಷ್ಟಾರ್ಜಿತವನ್ನು ನೀನು ಅನುಭವಿಸುವಿ. ಅಂದರೆ ನಾವು ಕಷ್ಟಪಟ್ಟದ್ದು ಇನ್ನೊಬ್ಬರ ಪಾಲಾಗಬಾರದು, ನಾವು ಕಷ್ಟಪಟ್ಟದ್ದು ನಾವು ಅನುಭವಿಸುವವರಾಗಿರಬೇಕು. ಆ ರೀತಿಯಾಗಿ ನಾವುಗಳು ಬದುಕೋಣ. ಒಂದು, ಆಲಸ್ಯತನ ಇಲ್ಲದೆ ದುಡಿಯಿರಿ. ಎರಡು, ಇರುವಂಥ ಸಮಯವನ್ನು ವ್ಯರ್ಥ ಮಾಡದೆ, ಇರುವಂಥ ಸಮಯವನ್ನು ಹಾಳು ಮಾಡದೆ, ಇರುವಂಥ ಸಮಯ ನಂಬಿಗಸ್ತರಾಗಿ ಕೆಲಸ ಮಾಡೋಣ. ಮೂರನೇದಾಗಿ ನಾನು ಹೇಳಲಿಕ್ಕಾಗಿ ಇಚ್ಛಪಟ್ಟದ್ದು, ನಮಗಿರುವುದನ್ನು ಹಾಳು ಮಾಡದೆ ಇದ್ದದ್ದನ್ನು ಕ್ರೋಢೀಕರಿಸಿಕೊಂಡು ನಮ್ಮ ಮುಂದೆ ಅಗತ್ಯ ಇದೆ ಎಂಬುದಾಗಿ ನೆನೆಸಿಕೊಂಡು ತಿಳಿದು ನಾವು ಖರ್ಚು ಮಾಡುವಂಥವರಾಗಿರೋಣ. ಈ ರೀತಿಯಾಗಿ ಬದುಕಿದರೆ ನಮಗೆ ಮುಂದೆ ನಮ್ಮ ಜೀವನ ನಡೆಸಲಿಕ್ಕೆ ಸಾರ್ಥವಾಗುತ್ತೆ. ಅದೇ ಕಷ್ಟಪಡುವಂಥವನಿಗೆ ಪ್ರತಿಫಲ ಖಂಡಿತ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಪ್ರಾರಂಭದಲ್ಲಿ ಕಷ್ಟಪಟ್ಟಂಥ ವ್ಯಕ್ತಿ ಕುರಿತಾಗಿ ಹೇಳಿದು ನಾನು ದಾನಿಯೇಲನ ಬಗ್ಗೆ. ದಾನಿಯೇಲ ಜೀವನದಲ್ಲಿ ಕಷ್ಟಪಟ್ಟ, ದಾನಿಯೇಲ ನಂಬಿಗಸ್ತನಾಗಿದ್ದ, ಆಲಸ್ಯತನ ಇರಲಿಲ್ಲ. ಅನೇಕರು ತಪ್ಪು ಹೊರಿಸೋದಕ್ಕಾಗಿ ಪ್ರಯತ್ನ ಮಾಡಿದ್ರು, ಅದು ಯಾವುದರಲ್ಲೂ ತಾನು ಹಿಂಜಾರಿ ಹೋಗಲಿಲ್ಲ. ನಂಬಿಗಸ್ತನಾಗಿದ್ದ, ನಂಬಿಗಸ್ತನಾಗಿದ್ದ, ಯಥಾರ್ಥನಾಗಿದ್ದ, ಆಲಸ್ಯತನ ತನ್ನಲ್ಲಿ ಇರಲಿಲ್ಲ. ಅನೇಕರು ಸಿಕ್ಕಿ ಬೀಳಿಸ್ಲಿಕ್ಕಾಗಿ ಪ್ರಯತ್ನ ಮಾಡಿದ್ರು. ಸುಮ್ಮನೆ ತಪ್ಪಿಲ್ಲದ ತಪ್ಪಿಗೆ ಅವನೆತ್ತಿ ಸಿಂಹದ ಬಾವಿಗೆ ಹಾಕಿದ್ರು, ಆ ಗುಹೆಗೆ ಹಾಕಿದ್ರು. ಅಲ್ಲಿ ಕಾಣ್ತಾ ಇದ್ದೇವೆ, ರಾತ್ರಿ ಸಮಯದಲ್ಲಿ ಸಿಂಹ ಇವನನ್ನು ಅರಿದು ಬಿಡುತ್ತದೆ ಎಂಬುದಾಗಿ ಅಥವಾ ಅವನನ್ನು ಮುಗಿಸಿ ಬಿಡುತ್ತದೆ ಎಂಬುದಾಗಿ ಎಲ್ಲರೂ ಪ್ಲಾನ್ ಅಥವಾ ಎಲ್ಲರೂ ಆ ರೀತಿ ಆಲೋಚನೆ ಮಾಡಿದರು. ಅದ್ಭುತಕರವಾಗಿ ದೇವರು ಬಿಡಿಸಿದ್ರು. ದೇವರ ಮಗುವೆ, ನಾವು ಇರುವಂಥ ಸ್ಥಳದಲ್ಲಿ ನಂಬಿಗಸ್ತರಾಗಿ ನಾವಿದ್ದರೆ, ಯಥಾರ್ಥರಾಗಿದ್ದರೆ, ಶತ್ರುವಾದವು ನಮಗೆ ಗೊತ್ತಿಲ್ಲದ ಮಂಡಲಗಳಲ್ಲಿ, ನಮಗೆ ತಿಳಿಯದ ಜಾಗದಲ್ಲಿ ನಮಗೆ ವಿರುದ್ಧವಾಗಿ ಕೆಣಿಗಳನ್ನು ಅಥವಾ ಕುಣಿಗಳನ್ನು ಆತನು ಮಾಡುವಾಗ, ಬಲೆಗಳನ್ನು ಸಿದ್ಧ ಮಾಡುವಾಗ ಆ ಬಲೆ ಒಳಗಡೆ ಸಿಕ್ಕಿ ಹಾಕದ ಹಾಗೆ ದೇವರು ನಮ್ಮನ್ನು ತಪ್ಪಿಸ್ತಾನೆ. ನಾವು ಮಾಡಬೇಕಾದು ಆಲಸ್ಯಗಾರರಲ್ಲದೆ ನಂಬಿಗಸ್ತರಾಗಿ ದುಡಿಯುವಂಥವರಾಗಿರಬೇಕು. ಎರಡನೇದಾಗಿ ನಾನು ಹೇಳಿದೆ, ಇರುವಂಥ ಸಮಯ ವ್ಯರ್ಥ ಮಾಡದೆ, ಇರುವಂಥ ಸಮಯ ನಾವು ದುಡಿಯೋಣ ಅಥವಾ ಸಮಯವನ್ನು ವ್ಯರ್ಥ ಮಾಡದೆ, ಸುಮ್ಮನೆ ವೇಸ್ಟ್ ಮಾಡದೆ ನಾವು ದುಡಿಯುವಂಥವರಾಗಿರಬೇಕು. ಇವತ್ತು ನಾವು ಕಾಲ ಹರಟೆ ಮಾಡದೆ ಅಥವಾ ಸಮಯಗಳನ್ನು ಸುಮ್ಮನೆ ಕಳೆಯದೆ, ನಮಗಿರುವಂಥ ಸಮಯ ಅದು ಬಹಳಷ್ಟು ಬೆಲೆ ಉಳ್ಳದ್ದು. ಇವತ್ತು ಕಳೆದಂಥ ಸಮಯ, ಇವತ್ತು ನಷ್ಟವಾದ ಸಮಯ ನಾಳೆ ಸಿಗುವುದಿಲ್ಲ. ಇವತ್ತು ನಷ್ಟವಾದ ಕೆಲಸ ನಮಗೆ ನಾಳೆ ಸಿಗುವುದಿಲ್ಲ. ಇರುವಂಥ ಸ್ಥಳದಲ್ಲಿ ನಮ್ಮ ಕೆಲಸಗಳ, ನಮ್ಮ ಸಮಯಗಳ ಅರ್ಥವನ್ನು ತಿಳಿದು ಅದಕ್ಕನುಗುಣವಾಗಿ ಮಾಡೋಣ. ರೂತಳ ಬಗ್ಗೆ ನಾನು ಹೇಳಿದೆ, ಅವಳು ಆ ಬೋವಜನ ಹೊಲಕ್ಕೆ ಬಂದು ಬೆಳಗಿನಿಂದ ಸಾಯಂಕಾಲ ತನಕ ಅವಳು ನಂಬಿಗಸ್ತಳ ಕೆಲಸ ಮಾಡಿದ್ಲು. ಮನೆಯಲ್ಲಿ ಹೆಚ್ಚಿನ ಕಾಲ ಅವಳು ಕಳೆಯಲಿಲ್ಲ. ಬೋವಜನು ಬಂದು ಹೇಳ್ತಾ ಇದ್ದಾನೆ, ಮಗಳೇ, ಇನ್ನು ಬೇರೆ ಯಾವುದೇ ಹೊಲಕ್ಕೆ ನೀನು ಹೋಗಬೇಡ, ಬೇರೆ ಎಲ್ಲೂ ಕೆಲಸ ಹುಡುಕಿಕೊಂಡು ಹೋಗಬೇಡ, ನಿನ್ನನ್ನು ಯಾರು ಮುಟ್ಟಬಾರದೆಂಬುದಾಗಿ ನಾನು ಆಜ್ಞಾಪನೆ ಮಾಡುತ್ತೇನೆ. ನಿನಗೆ ಆಹಾರ ಬೇಕಾದಾಗ ನಿನಗೆ ತೆಗೆದಿಟ್ಟಂಥ ಆಹಾರವನ್ನು ತಿನ್ಬೋದು, ಅಥವಾ ನಿನಗೆ ಬಾಯಾರಿಕೆ ಆಗಿದಾಗ ತೆಗೆದಿಟ್ಟಂಥ ನೀರು ನೀನು ಕುಡಿಯಬಹುದು, ನೀನು ಮನೆಗೆ ಹೋಗುವಾಗ ನಿನ್ನ ಅತ್ತೆಗೆ ಬೇಕಾದ ಸಿವುಡನ್ನು ಹೊತ್ತುಕೊಂಡು ಹೋಗಬಹುದು. ಹೇಗೆ? ಆಲಸ್ಯವಿಲ್ಲದೆ ಸಮಯವನ್ನು ವ್ಯರ್ಥ ಮಾಡದೆ ದುಡಿದ ಕಾರಣ ಈ ದಿವಸಗಳಲ್ಲಿ ನಾವುಗಳು ಕೂಡ ದುಡಿಯುವಾಗ ಆ ರೀತಿಯಾಗಿ ದುಡಿದ್ರೆ ಖಂಡಿತ ನೂರಕ್ಕೆ ನೂರು ಶತಮಾನ ಈ ಪ್ರತಿಫಲ ನಾವು ಕೂಡ ಅನುಭವಿಸ್ತೀವಿ. ಮೂರನೇದಾಗಿ ನಾನು ಹೇಳಿದೆ, ಯೋಸೇಫನ ಕುರಿತಾಗಿ ನಾವು ಕಲಿತೆವು. ಯೋಸೇಫನ ಜೀವಿತದಲ್ಲಿ ಕಾಣ್ತಾ ಇದ್ದೇವೆ, ಆತನು ಮುಂದಿರುವಂಥ ದಿನಗಳು ಕಠಿಣ ಕಾಲಗಳು, ಮುಂದಿರುವಂಥ ಕಷ್ಟಗಳು ಎದುರಾಗುತ್ತದೆ ಎಂಬುದಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಯೋಗ್ಯವಾಗಿ ಆತನು ನೋಡಿದನು. ನಮಗೆ ಗೊತ್ತು, ನಾಳೆ ನಮ್ಮ ಮಕ್ಕಳಿಗೆ ಶಾಲೆಗಳಿಗೆ ಸೇರಿಸಬೇಕು, ನಾಳೆ ಅವರಿಗೆ ಫೀಸ್ ಕಟ್ಟಬೇಕು, ಅಥವಾ ನಾಳೆ ಬೇರೆ ಅಗತ್ಯಗಳು ಬರುತ್ತದೆ. ಎಲ್ಲವನ್ನು ನಾವು ಮುಂಚಿತವಾಗಿ ತಿಳಿದುಕೊಂಡು ಅನಗತ್ಯವಾಗಿ ಹಣವನ್ನು ವ್ಯರ್ಥ ಮಾಡದೆ, ನಾನು ಹೇಳುದು ಕೂಡಿಸಿಟ್ಟು ದೇವರ ಮಕ್ಕಳೆಲ್ಲವನ್ನು ಕೂಡಿಸಿಟ್ಟುಕೊಳ್ಬೇಕು ಎಂಬುದಾಗಿ ಅಲ್ಲ, ಅದರ ಅರ್ಥ ಅನಗತ್ಯವಾಗಿ ವೇಸ್ಟ್ ಆಗಿ ನಾವು ಹಣವನ್ನು ಖರ್ಚು ಮಾಡದೆ ನಾವು ಇರುವುದರಲ್ಲಿ ಸಂತುಷ್ಟರಾಗಿ ಬದುಕುವುದಕ್ಕಾಗಿ ನಾವು ಪ್ರಯತ್ನ ಪಡೋಣ. ಈ ರೀತಿಯಾಗಿ ಬದುಕಿದರೆ ಖಂಡಿತವಾಗಲೂ ನಮಗೆ ಜಯಕರವಾದ ಜೀವನ ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಪ್ರಾರಂಭದಲ್ಲಿ ಓದಿರುವಂಥ ವಾಕ್ಯದ ಕಡೆಗೆ ತಿರುಗೊಂದಾವರ್ತಿ ನಮ್ಮ ಗಮನವನ್ನು ಸಲ್ಲಿಸೋಣ.
ಎರಡು ತಿಮೋತಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಅದರ ಆರನೆಯ ವಾಕ್ಯ, ವ್ಯವಸಾಯದ ಹುಟ್ಟುವಳಿಯಲ್ಲಿ ಮೊದಲ ಪಾಲು ಕಷ್ಟ ಮಾಡಿದವನಿಗೆ ದೊರೆಯುತ್ತದೆ. ಯಾರು ಕಷ್ಟಪಡುತ್ತಾರೋ, ಯಾರು ದುಡಿಯುತ್ತಾರೋ, ಯಾರು ಅದಕ್ಕಾಗಿ ಪ್ರಯತ್ನ ಪಡುತ್ತಾರೋ ಖಂಡಿತವಾಗಲೂ ಅದರ ಫಲ, ಅದರ ಫಲಿತಾಂಶ ಅವರು ಅನುಭವಿಸಿ ಅನುಭವಿಸ್ತಾರೆ ಎಂಬುದಾಗಿ ಇದರ ಅರ್ಥ. ಅದೇ ಆತನು ಹೇಳುವಂಥ ಪದ ಮುಂದಿರುವಂಥ ಆ ಕೊಲೊಸ್ಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಇಪ್ಪತ್ತೆರಡನೇ ವಾಕ್ಯದಿಂದ ಹೇಳುವಾಗ, ನೀವು ದಾಸ ದಾಸತಲ್ಲಿರುವ ಕಾರಣ ನಿಮ್ಮ ಯಜಮಾನರು ಬರುವಾಗ ಯಜಮಾನರನ್ನು ತೋರಿಸ್ಲಿಕ್ಕಾಗಿ ಮಾತ್ರ ನೀವು ಕೆಲಸ ಮಾಡಬೇಡ್ರಿ. ನೀವು ಕೆಲಸ ಮಾಡುವುದು ಮನುಷ್ಯರಿಗೆ ಮೆಚ್ಚಿಸುವುದಕ್ಕಾಗಿ ಅಲ್ಲ, ನಮ್ಮನ್ನು ಕಾಣುವಂಥ ಒಬ್ಬ ದೇವನಿದ್ದಾನೆ, ನಮ್ಮನ್ನು ವೀಕ್ಷಿಸುವಂಥ ಒಬ್ಬ ದೇವನಿದ್ದಾನೆ ಎಂಬುದಾಗಿ ಹೇಳಿಕೊಂಡು ದೇವರಿಗೆ ಭಯಪಟ್ಟು ಕೆಲಸವನ್ನು ಮಾಡ್ರಿ ಎಂಬುದಾಗಿ ಪೌಲು ಮತ್ತೆ ಎಚ್ಚರಿಸ್ತಾ ಇದ್ದಾನೆ. ಸೊ ಅದೇ ಆದ ಕಾರಣ ದೇವರ ಮಕ್ಕಳೇ, ಈ ದಿವಸಗಳು ನಮ್ಮನ್ನು ಕಾಣುವಂಥ ಒಬ್ಬ ದೇವರಿದ್ದಾನೆ. ನಾವು ಎಲ್ಲಿ ಇದ್ದರೂ, ಯಾವ ಬಿಸ್ನೆಸ್ ಆದರೂ, ಯಾವ ಕೆಲಸವಾದರೂ, ಒಂದು ವೇಳೆ ದೇವರ ಸೇವೆಯಾಗಿದ್ದರು, ಯಾವುದೇ ಭಾಗವಾಗಿದ್ದರು, ದೇವರು ನಮಗೆ ಒಪ್ಪಿಸಿಕೊಟ್ಟಂಥ ಆ ಕೆಲಸ ಕರ್ತವ್ಯದೊಂದಿಗೂ ನಿಷ್ಠೆಯೊಂದಿಗೂ ದೇವರು ಕೊಟ್ಟಂಥ ನಿಯಮಕ್ಕನುಸಾರವಾಗಿಯೂ ಮಾಡಿದರೆ ಯಾರಿಗೂ ಹೆದರಬೇಕಾಗಿಲ್ಲ. ಯಾವ ಶತ್ರು ನಮ್ಮನ್ನು ಬೀಳಿಸುವುದಕ್ಕಾಗಿ ಬಂದರು, ಯಾರು ನಮ್ಮನ್ನು ಕೆಳಗಡೆ ಹಾಕಬೇಕೆಂಬುದಾಗಿ ಬಂದರು, ನಮಗಿರುವಂಥ ಸ್ಥಾನವನ್ನು ಬೀಳಿಸಿ ಹಾಕಬೇಕು ಅಥವಾ ಹೇಗಾದರೂ ಮಾಡಿ ಇವನ್ ಇಲ್ಲಿಂದ ಓಡಿಸಬೇಕೆಂಬುದಾಗಿ ಎಲ್ಲ ಪದ್ಧತಿ ಮಾಡಿಕೊಂಡು ಬಂದರು, ನಂಬಿಗಸ್ತನಾಗಿದ್ದರೆ ದೇವರು ನಮ್ಮೊಂದಿಗಿರ್ತಾರೆ. ಅಂಥ ಸಮಯದಲ್ಲಿ ದೇವರು ನಮಗೆ ಸಹಾಯ ಮಾಡ್ತಾರೆ. ಯಾರ್ಯಾರು ನಿಂದಿಸಿದರು, ಯಾರ್ಯಾರು ನಮ್ಮನ್ನು ಕೆಳಗಡೆ ಹಾಕುವುದಕ್ಕಾಗಿ ಪ್ರಯತ್ನ ಮಾಡಿದ್ರು, ಯಾರ್ಯಾರು ನಮ್ಮನ್ನು ತಳ್ಳುವುದಕ್ಕಾಗಿ ನಮ್ಮ ಕಾಲೆಳೆಯುವುದಕ್ಕೋಸ್ಕರವಾಗಿ ಯಾರ್ಯಾರು ಪ್ರಯತ್ನ ಮಾಡಿದ್ರು, ಅವರೆಲ್ಲರ ಮುಂದೆ ದೇವರು ನಮ್ಮನ್ನು ಜಯಕರವಾಗಿ ಮುಂದಕ್ಕೆ ನಡೆಸ್ತಾನೆ. ನಾವು ಜಯಕರವಾಗಿ ಹೋಗುವಂಥದ್ದು ಅವರು ಅವರ ಕಣ್ಣುಗಳಿಂದ ಕಾಣಲಿಕ್ಕೂ ಸಾಧ್ಯವಾಗುತ್ತೆ. ಈ ವಾಕ್ಯಗಳು ನಿಮಗೆಲ್ಲರಿಗೂ ಆಶೀರ್ವಾದವಾಯಿತೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಒಂದು ನಿಮಿಷ ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಇವತ್ತು ಈ ಕೇಳಿದ ವಾಕ್ಯಗಳ ಮುಂದೆ ದೇವನೇ, ನಾನು ನನಗಿರುವಂಥ ನನಗೆ ಒಪ್ಪಿಸಿಕೊಟ್ಟಂಥ ಕೆಲಸದಲ್ಲಿ ನಾನು ನಂಬಿಗಸ್ತನಾಗಿರಬೇಕು. ದೇವನೇ, ನಾನು ಆಲಸ್ಯಗಾರನಾಗಿ ಮಾರ್ಪಡಬಾರದು. ಎರಡು, ನನಗಿರುವಂಥ ಸಮಯ ಅದನ್ನು ಕರ್ತನೆ ಬಹಳಷ್ಟು ಬೆಲೆಯುಳ್ಳದು, ಸಮಯ ಬಹಳಷ್ಟು ಅದು ಅಮೂಲ್ಯವೆಂಬುದಾಗಿ ನೆನೆಸಿಕೊಂಡು ಆ ಸಮಯಗಳನ್ನು ವ್ಯರ್ಥ ಮಾಡದೆ ಆ ಸಮಯವನ್ನು ಇಟ್ಟುಕೊಂಡು ಕರ್ತನೆ ಅದರಲ್ಲಿ ದುಡಿಯುವಂಥವನಾಗಿ ನನ್ನನ್ನು ಮಾರ್ಪಡಿಸು. ಅಧಿಕವಾಗಿ ಕಾಲಹರಟೆ ಮಾಡದೆ, ಅಧಿಕವಾಗಿ ಸಮಯಗಳನ್ನು ಬೇರೆಲ್ಲೂ ಕೊಂಡೋಗಿ ಸ್ಪೆಂಡ್ ಮಾಡದೆ ನನಗಿರುವಂಥ ಜವಾಬ್ದಾರಿಗಳನ್ನು ಮಾಡಿ ಮುಗಿಸುವಂಥ ಸ್ವಭಾವ ನನಗೆ ಕೊಡು. ಮೂರನೇದಾಗಿ, ಯೋಸೇಫನಿಗಿದ್ದ ಹಾಗೆ ಕರ್ತನೆ ಮುಂದೆ ಕ್ಷಾಮ ವರ್ಷಗಳೆಲ್ಲ ಬರುವಾಗ ಅದಕ್ಕಿರುವಂಥ ಸಿದ್ಧತೆ ಇವಾಗಲೇ ಮಾಡುವಂಥ ವ್ಯಕ್ತಿಯಾಗಿ ನನ್ನನ್ನು ಮಾರ್ಪಡಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ. ಪರಿಶುದ್ಧ ದೇವನೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ಈ ವಾಕ್ಯದ ಮೂಲಕವಾಗಿ ನಾವು ಕಂಡಂಥ ಎಲ್ಲ ವಾಕ್ಯ ಭಾಗವನ್ನು ನಿನ್ನ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಕೆಲಸ ಮಾಡುವಂಥವನು ಅದರ ಸಂಬಳಕ್ಕೆ, ಅದರ ಕರ್ತನೆ ದೇವರೇ ಆ ಸಂಬಳಕ್ಕೆ ಯೋಗ್ಯನೆಂಬುದಾಗಿ ನಿನ್ನ ವಾಕ್ಯ. ಕಷ್ಟಪಡುವಂಥವನು ಅದರ ಪ್ರತಿಫಲಕ್ಕೆ ಯೋಗ್ಯನಾಗಿದ್ದಾನೆ. ಕರ್ತನೆ ಆಗಿದ್ದಲ್ಲಿ ಸ್ವಾಮಿ, ನಾವುಗಳೆಲ್ಲ ವಿವಿಧವಾದ ಸ್ಥಳಗಳಲ್ಲಿ ಕೆಲಸಗಳನ್ನು ಮಾಡುವಂಥವರಿದ್ದೇವೆ, ದೇವರ ಸೇವೆಗಳನ್ನು ಮಾಡುವಂಥವರಿದ್ದಾರೆ. ಕರ್ತನೆ ದೇವರೇ, ಹಲವು ಅವರವರು ಅವರವರಿಗೆ ಇರುವಂಥ ಆ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸಗಳನ್ನು ನಿರ್ವಹಿಸುವಂಥವರೆಲ್ಲ ಇದ್ದೇವೆ ಸ್ವಾಮಿ. ಕರ್ತನೆ, ನಿಮ್ಮ ನಮ್ಮೆಲ್ಲರನ್ನು ನಿನ್ನ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಇದ್ದೇವೆ. ನಾವೆಲ್ಲ ಇದ್ದರೂ ನಂಬಿಗಸ್ತರಾಗಿ ನಮ್ಮ ಕೆಲಸಗಳನ್ನು ನಿರ್ವಹಿಸುವುದಕ್ಕಾಗಿ, ನಮ್ಮ ಜವಾಬ್ದಾರಿಗಳನ್ನು ಮಾಡುವುದಕ್ಕಾಗಿ ದೇವನೇ ನಮಗೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ. ಸಂಪೂರ್ಣವಾಗಿ ತಗ್ಗಿಸ್ತಾ ಇದ್ದೇವೆ. ನೀನು ಮಾತ್ರ ಮಹಿಮೆಯೊಂದು ಆ ಜವಾಬ್ದಾರಿಯೊಂದಿಗೆ ನಮ್ಮನ್ನು ಕಾಣುವಂಥ ಒಬ್ಬ ದೇವನಿದ್ದಾನೆ, ನಮ್ಮನ್ನು ಗಮನಿಸುವಂಥ ಒಬ್ಬ ದೇವನಿದ್ದಾನೆ ಎಂಬುದಾಗಿ ಅರ್ಥ ಮಾಡಿಕೊಂಡು ನಿನ್ನನ್ನು ಮಾತ್ರ ಗುರಿ ಇಟ್ಟುಕೊಂಡು ದೇವರೇ ನಾವು ಜೀವಿಸಲಿಕ್ಕಾಗಿ ನಮಗೆ ಸಹಾಯ ಮಾಡು. ಪ್ರಾರ್ಥನೆಗಳನ್ನು ಕೇಳಿದಕ್ಕಾಗಿ ಸ್ತೋತ್ರ.
ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇಷ್ಟರವರೆಗೂ ಈ ವಾಕ್ಯಗಳನ್ನು ಕೇಳುವುದಕ್ಕಾಗಿ ಸರ್ವಶಕ್ತನಾದ ದೇವರು ನಮಗೆ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಇಷ್ಟರವರೆಗೂ ತಾಳ್ಮೆಯಿಂದ ಕೇಳಿದಂಥ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.